Good evening friends, ಇದು ಈ ದಿನದ ಕೊನೆಯ ಕ್ಲಾಸು. ಈಗಲೂ ಕೂಡ ನಾವು ಹೊಸ ಇಂಗ್ಲೀಷ್ ಶಬ್ದಗಳು ಅಥವಾ ಪದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word regular, REGULAR. ಮತ್ತೆ ಮಾಡ್ತೀನಿ, REGULAR, regular ಅಂದರೆ ನಿಯಮಿತವಾಗಿ ಅಥವಾ ನಿಯಮಿತ ಅಂತ ಹೇಳ್ಬೇಕು. 3377 clock, CLOCK, clock ಅಂದರೆ ಗಡಿಯಾರ. CLOCK, clock ಅಂದರೆ ಗಡಿಯಾರ. ನಂತರ 3378 rich, RICH, rich ಅಂದರೆ ಶ್ರೀಮಂತ ಅಥವಾ ಸಿರಿವಂತ ಅಂತಾಗುತ್ತೆ. 3379 needle, NEEDLE, needle ಅಂದರೆ ಸೂಜಿ. ಮತ್ತೆ ಮಾಡ್ತೀನಿ, NEEDLE, needle ಅಂದರೆ ಸೂಜಿ. ಕೊನೆಯ ಶಬ್ದ, ಈ ದಿನದ ಕೊನೆಯ ಶಬ್ದ 3380 silent, SILENT, silent ಅಂದರೆ ನಿಶಬ್ದ. ಈ ಹೊತ್ತಿಗೆ ಇಷ್ಟು ಶಬ್ದ ಸಾಕು. ಮತ್ತು ನಾಳೆ ಬೇರೆ ಕ್ಲಾಸಲ್ಲಿ ಸಿಗೋಣ. ಆಗ ಇಂಗ್ಲೀಷ್ನ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ಕೂಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very much.